ನೀನೊಮ್ಮೆ ಬಂದಲ್ಲಿ ಬೆಳಕನ್ನು ನೀಡು. ಓ,
ಇವತ್ತು ನಾವು ಹೊಂಟೇವು ಮಹಾಕವಿ ರನ್ನನು ಹುಟ್ಟಿದ ರನ್ನ ಬೆಳಗಲಿ ಎಂಬ ಊರಲ್ಲಿ. ಇವತ್ತೈತಿ ರನ್ನ ವೈಭವ. ಮತ್ತು ನಾಳೆ ನಾಡಿದ್ದು ಮುಧೋಳದಾಗೈತಿ. ಬರ್ರಿ, ಯಾವ ಥರ ಐತಿ ನಿಮ್ಗೆ ತೋರಿಸ್ತೀನಿ. ಯಾವುದೇ ಥರ ಟ್ರಾಫಿಕ್ ಆಗಬಾರ್ದು ಅಂತೇಳಿ ಎಲ್ಲ ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಯಾರು. ಮತ್ತು ದೊಡ್ಡ ಗಾಡಿ ಯಾವುದೂ ಬರಬಾರ್ದು ಅಂತೇಳಿ ಅತ್ತ ಮಾಲಿಂಪುರಿಂದ ಇತ್ತ ಮುಧೋಳದಿಂದ ಅತ್ತಿಂದ ಅತ್ತ ಬೈಪಾಸ್ಲೇ ಹೊರಗೆ ಕಳ್ಸತ್ತಾರು. ಯಾಕಂದ್ರೆ ದೊಡ್ಡ ಗಾಡಿ ಬಂದ್ರೆ ಟ್ರಾಫಿಕ್ ಆತಾವು, ಅದ್ರ ಸಂಬಂಧ ಈ ಥರ ಮಾಡ್ಯಾರು. ಇಲ್ಲೇ ಬಸ್ ಒಂದು ಮಾಡ್ಯಾರು. ಬರ್ರಿ, ನಿಮ್ಗೆ ತೋರಿಸ್ತೀನಿ ಯಾವ ಥರ ಐತದ ಬಸ್. ಪ್ರತಿ ತಾಲೂಕಿನಿಂದ ಬರುವ ಜನರಿಗೆ ಎಲ್ಲರಿಗೆ ಅನುಕೂಲ ಆಗಲಿ ಅಂತೇಳಿ ಬಸ್ ವ್ಯವಸ್ಥೆ ಮಾಡ್ಯಾರು. ಕಲರ್ಫುಲ್ ಆಗಿ ಆ, ಬಂದಂಥ ಪ್ರಯಾಣಿಕರು ಎಲ್ಲ ಹೋಗ್ಲಿ ಅಂತೇಳಿ. ಹೆಂಗೈತಿ ನೋಡ್ರಿ ಇದ್ರಾಗ.
ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಯಾರಿಗಿ ಒಳಗೆ ಬೈಕ್ ಬಿಡಾತಿರ್ಕಿಲ್ಲ, ಯಾಕಂದ್ರೆ ಒಳಗೆ ಹೋಗಿ ಮತ್ತೆ ಏನರ ಟ್ರಾಫಿಕ್ ಮತ್ತೇನ್ರ ಜಗಳದು ತಗೋಗಿದ್ದಾರ ಅಂತೇಳಿ ಅಲ್ಲೇ ಸೈಡ ಬೇರೆ ರೂಟ ಇಲ್ಲಾಂದ್ರೆ ಅಲ್ಲೇ ಪಾರ್ಕಿಂಗ್ ಮಾಡಿ ಒಳಗೆ ಹೋಗ್ರಿ ಅಂತ ಹತ್ತಿದ್ರು. ಅವ್ರ ಬೇರೆ ಕಡೆ ಹೊಂಟಿದ್ರು, ಅದಕ್ಕೆ ಆ ಕಡೆ ರೂಟಿಂದ ಹೋಗ್ರಿ ಅಂತೇಳಿ ಎಲ್ಲರಿಗೆ ಸಲಹೆ ಕೊಡತ್ತಿದ್ರು ಪೊಲೀಸರು. ಪ್ರತಿ ವರ್ಷ ಆತಿಥ್ಯದ, ಆದ್ರೆ ಸ್ವಲ್ಪ ಕಾರಣಗಳಿಂದ ಬಿಟ್ಟಿದ್ರು. ಈಗ ಐದು ಆರು ವರ್ಷಗಳ ನಂತರ ನಡೆಯತೈತಿ. ಭಾಳ ಅಂದ್ರೆ ಭಾಳ ವಿಜೃಂಭಣೆಯಿಂದ ಮಾಡತ್ತಾರು ಕನ್ನಡ ಹಬ್ಬಗತಿ. ಬರ್ರಿ, ಯಾವ ಥರ ಇರ್ತೈತಿ ನಿಮಗೂ ತೋರಿಸ್ತೀನಿ ಇದ್ರಾಗ. ಇವತ್ತು ಇಪ್ಪತ್ತಕ್ಕೂ ಹೆಚ್ಚು ಕಲಾ ವಾದ್ಯ ತಂಡಗಳು ಬಂದಿದ್ದು, ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಭಾಳ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಮೂರ್ನೂರ ಐವತ್ತಕ್ಕೂ ಹೆಚ್ಚು ಅಕ್ಕಂದಿರು ಮತ್ತು ತಾಯಂದಿರು ಕುಂಭ ಕಳಶನ ತಗೊಂಡು ಹೊಂಟಿದ್ರು.
ತಾಯಿಯ ಕೂಗಿಗೆ ಬಂದನು ಇಲ್ಲಿಗೆ.
ಮಂಡಲ ಮಧ್ಯದಲ್ಲಿ ಮೆರೆವ.
ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಶಾಲೆಯ ಮಕ್ಕಳು, ಪ್ರಾಧ್ಯಾಪಕರು ಹಾಗೂ ವೇಷಧಾರಿಗಳಾದ ಮಕ್ಕಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಊರಿನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಚಿತ್ರಕಲಾ ಪ್ರದರ್ಶನವನ್ನು ಬಂದಲಕ್ಷ್ಮಿ ದೇವಸ್ಥಾನದಲ್ಲಿ ಪ್ರದರ್ಶನಕ್ಕಾಗಿ ಇಟ್ಟಿದ್ದರು. ಸರ್ಕಲ್ದಾಗ ಬ್ಯಾರೆ ಸ್ಟ್ಯಾಚು ಹಾಕೋ ಬದ್ಲು ಇಲ್ಯಾಕೆ ಗದಾ ಇಟ್ಟಾರ ಅಂತೇಳಿ ನಿಮ್ಗೆ ಏನ್ರ ಅನ್ಸಿದ್ರ, ಯಾಕಂದ್ರ ಇದು ಮಹಾಕವಿ ರನ್ನ ಹುಟ್ಟಿದ ಊರೈತಿ. ಅದಕ್ಕೆ ಅವರು ರಚಿಸಿರುವ ಕವಿ ಚಕ್ರವರ್ತಿ ರನ್ನನು ರಚಿಸಿರುವ ಕೃತಿ ಐತಿ. ಅದಕ್ಕೆ ಗದಾಯುದ್ಧ ಅಂತ ಹೇಳಿ ಹಿಂಗ ಸಿಂಬಲ್ ಇಟ್ಟಿದ್ದಾರು. ಹಿಂದೇನ್ ಗಾಡಿ ನೋಡತ್ತಿರ್ಲೆ, ಇದನ್ನ ರನ್ನ ರಥ ಅಂತ ಹೇಳಿ ಮಾಡಿದಾರು. ಜಿಲ್ಲಾ ತುಂಬ ಎಲ್ಲ ಊರಿಗೂ ಚಾಲನೆ ಸಿಗ್ಲಿ ಅಂತ ಹೇಳಿ ಎಲ್ಲ ಊರಿಗೂ ಆ ಮಾರ್ಗದಿಂದ ಹೋಗೈತಿ, ಎಲ್ಲ ಊರಿಗೆ ಭೇಟಿ ಕೊಟ್ಟೈತಿ, ಚಾಲನೆ ಪಡ್ಕೊಂಡೈತಿ. ನಾಲ್ಕು ಗಾಡಿ ಮಾಡ್ಯಾರು, ಸುತ್ತಮುತ್ತಲ ಎಲ್ಲ ತಾಲೂಕಿಗೂ ಬಿಟ್ಟಾರು. ಎಲ್ಲ ಹೋಗಿ ಬಂದು ಆಶೀರ್ವಾದ ಪಡ್ಕೊಂಡು ಇಲ್ಲಿ ಬಂದ ನಿಂತಿದ್ದಾವು. ಈಗ ಹೋಗುನು ಊಟದ ಕಡೆ. ಏನೇನು ಮಾಡ್ಯಾರು, ಎಷ್ಟು ಜನಕ್ಕೆ ಮಾಡ್ಯಾರು, ಏನೇನು ಥರ ಮಾಡ್ಯಾರು, ಅಲ್ಲಿ ಯಾವ ಥರ ಪ್ರಿಪ್ರೇಷನ್ ಐತಿ ನೋಡೋನು. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಊಟ ತ ಅಂದ ಹೇಳಿದ್ರು ಅವ್ರು ಮಾಡೋರ. ಆಮೇಲೆ ಏನೇನು ಮಾಡಿದ್ರು ಅಂದ್ರೆ ಶಿರಾ ಮತ್ತು ಎರಡು ಥರ ಅನ್ನ ಮತ್ತು ಸಾರು ಮಾಡಿದ್ರು. ಊರಿನ ಶಾಲೆಯ ವಿದ್ಯಾರ್ಥಿಗಳು ಎಲ್ಲ ಕೆಲಸ ಮಾಡತ್ತಿದ್ರು, ನೀಡುವುದಾಗಲಿ ಸರ್ವಿಸ್ ಕೊಡೋದಾಗಲಿ ಎಲ್ಲವನ್ನು ಮಾಡತ್ತಿದ್ರು. ಬೇರೆದವ್ರಿಗೆ ಏನು ಹಚ್ತಾ ಇರಲಿಲ್ಲ. ಮಂದಿ ಸ್ವಲ್ಪ ಪ್ರಮಾಣದಾಗ ಸ್ವಲ್ಪ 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 ಅಂದರೂ ಭಾಳ ಇತ್ತು.
ನಿಧಾನವಾಗಿ ಎಲ್ಲರೂ ಬರತ್ತಿದ್ರು. ಎಲ್ಲಿಯೂ ಗದ್ದಲ ಆಗ್ಬಾರ್ದು ಅಂತೇಳಿ ಅತ್ತ ಎರಡು ಕೌಂಟ್ರ ಇತ್ತ ಎರಡು ಕೌಂಟ್ರ ಮಾಡಿದ್ರು. ಯಾಕಂದ್ರೆ ಒಂದ ಕಡೆ ಅಂದ್ರೆ ರಶ್ನು ಆತೈತಿ ಮತ್ತು ಯಾರಿಗೂ ಸಿಗಂಗೂ ಇಲ್ಲ. ಅದ್ರ ಸಂಬಂಧ ಸ್ವಲ್ಪ ಹೊತ್ತು ಆದ್ಮೇಲೆ ನಾನು ಊಟ ಮಾಡ್ಬೇಕತ್ತೆ ಬನ್ನಿ. ಆದ್ರೆ ಎಲ್ಲ ತುಂಬಿಟ್ಟಿತ್ತು ಮಂದಿ, ಅಷ್ಟು ರಶ್ ಆಗ್ಬಿಟ್ಟಿತ್ತು, ಜಾಸ್ತಿ ಜನ ಬಂದಿದ್ರು. ಊಟ ಆದ ನಂತರ ತಾಟ್ ತೊಳ್ಕೊಳಕ್ಕೆ ನಾವು ಬಂದೀವಿ. ಆದ್ರೆ ಇಲ್ಲೇ ಒಂದೇ ಕಡೆ ಇತ್ತು ಕೈ ತೊಳ್ಕೊಳ್ಳೋದು ಮತ್ತು ತಾಟ್ ತೊಳಿದ, ಹಿಂಗಾಗಿ ಭಾಳ ರಶ್ ಆಗಿತ್ತು. ಸ್ವಲ್ಪ ಜನ ಏನು ಮಾಡಿದ್ರು ಅಂದ್ರೆ ತಿಂದ ಅಲ್ಲೇ ತಾಟ್ ಬಿಟ್ಟು ಹೋಗಿದ್ರು. ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಮತ್ತು ಸನ್ಮಾನ ಕಾರ್ಯಕ್ರಮ ಐತಿ. ಅದ್ರ ಸಂಬಂಧ ದೊಡ್ಡ ಸ್ಟೇಜ್ ಬಡ್ದಾರು, ಸಾಕಷ್ಟು ಸೆಲೆಬ್ರಿಟಿಗಳು ಬರತ್ತಾರು. ದೊಡ್ಡ ಪ್ರೋಗ್ರಾಮ್ ಐತಿ. ಅದು ಯಾವ ಥರ ಪ್ರಿಪ್ರೇಷನ್ ಮಾಡ್ತಾರೋ ಸ್ಟೇಜ್ ಅದು ನೋಡ್ರಿ ಇಲ್ಲಿ. ಇನ್ನೂ ಸಂಜೆ ತನಕ ಟೈಮ್ ಐತೆ, ಹಂಗಾಗಿ ಬಿಸಿಲು ಇರೋ ಸಂಬಂಧ ಈಗ ಸ್ವಲ್ಪ ಸ್ವಲ್ಪ ವರ್ಕ್ ನಡ್ದೈತಿ. ಸ್ಟೇಜ್ ಅಂತೂ ಪೂರ್ತಿ ಮಸ್ತ್ ಮಾಡಿದಾರು. ಸಾಯಂಕಾಲ ಆದ ನಂತರ ಸ್ಟೇಜ್ ಮ್ಯಾಗ ಜಾಗ ಸಿಗಲ್ಲ ಅಂತೇಳಿ ಎಲ್ಲ ಬಂದಂಥ ಜನರು ಮತ್ತು ಕಲಾವಿದರ ಫೋಟೋ ತಗೊಳತ್ತಿದ್ರು. ಡೆಕೋರೇಷನ್ ಅಂತೂ ಮಸ್ತ್ ಮಾಡ್ಯಾರು. ಗತಕಾಲದ ವೈಭವ ಅನ್ನೋ ಥರ ಥೀಮ್ನ್ಯಾಗ ಮಸ್ತ್ ಹಂಗೆ ಮಾಡಿದಾರು, ವಾಸ್ತುಶಿಲ್ಪಗತೆ ಕಾಣುವಂಗ. ಈಗ ಮಧ್ಯಾಹ್ನ ಯಾವ ಕಾರ್ಯಕ್ರಮ ಇಲ್ಲ, ಸಾಯಂಕಾಲ ಏಳರಿಂದ ಫಂಕ್ಷನ್ ಸ್ಟಾರ್ಟ್ ಆದತಿ. ಈಗ ಮತ್ತೆ ಮನೆಗೆ ಹೋಗಿ ಮತ್ತೆ ವಾಪಸ್ ಬರ್ತೀನಿ. ಹೆಂಗಿದ್ರು ಇಲ್ಲೇ ಮೂರು ಕಿಲೋಮೀಟ್ರ್ ಐತಿ. ಮನೆಗೆ ಹೋಗಿ ಮತ್ತೆ ಸಾಯಂಕಾಲ ಸ್ಟಾರ್ಟ್ ಮಾಡ್ತೀನಿ ಲಾಗ್. ರಾತ್ರಿ ಎಂಟೂವರೆ ಅದು ಆಗಿತ್ತು ಅವಾಗ ನಾ ಹೊಂಟ್ನಿ. ಯಾಕಂದ್ರೆ ಫಂಕ್ಷನ್ ಲೇಟಾಗಿ ಸ್ಟಾರ್ಟ್ ಆಗತ್ತಿ. ಅದ್ರ ಸಂಬಂಧ ಅಷ್ಟೇನು ಜನ ಯಾರು ಬಂದಿರಲ್ಲ. ಹೋದ್ಗಳೇ ನಮಗೂ ಸೀಟ್ ಸಿಗುತ್ತಾವು, ಮುಂದೆ ಕುಂದಿರ್ತೀವಿ ಅಂತೇಳಿ ನಾ ಅನ್ಕೊಂಡು ಹೋದ್ನಿ. ಆದ್ರೆ ಇಲ್ಲಿ ಪಿಕ್ಚರ ಬೇರೆ ಆಗಿತ್ತು. ಫುಲ್ ಅಂದ ಜನ ಸೇರಿದ್ರು, ಪೂರ್ತಿ ರೋಡಿನ ತನಕ ಬಂದಿತ್ತು ಮಂದಿ, ಅಷ್ಟು ಮಂದಿ ಬಂದಿದ್ರು. ಈಗಿನ ಕಾಲದಾಗ ಹಣ ಮತ್ತು ಇನ್ಫ್ಲೂಯೆನ್ಸ್ ಇದ್ರನ ಅಷ್ಟ ನೆಮ್ಮದಿಯಾಗಿ ಇರ್ತಾರು, ಇಲ್ಲಾಂದ್ರೆ ಏನೂ ಇಲ್ಲ. ಯಾಕಂದ್ರೆ ಇಲ್ಲಿ ಹಿಂದೆ ಬಂದು ನಿಂತಿದ್ವಿ, ಅವಾಗ ನಮ್ಗೆ ಅನ್ಸಿತ್ತು ವಿ ಐ ಪಿಗಳೆಲ್ಲ ಮುಂದೆ ಸೋಫಾದಾಗ ಆರಾಮ್ಸ್ರಿ ಕೂತಿದ್ರು. ಆದ್ರೆ ನಾವು ಇಲ್ಲಿ ಒತ್ತಾಡ್ಕೋತ ಪೊಲೀಸರು ಮುಂದೆ ನಡಿ ಮುಂದೆ ನಡಿ ಅಂತ ದುಗ್ಸೋರು. ಒಂಥರ ನಮಗೂ ಅನ್ಸಿತ್ತು. ಆದ್ರೆ ಏನು ಮಾಡಕ್ಕೆ ಬರಲ್ಲ, ಹಂಗೆ ಐತಿ ಜೀವನ.
ಅದನ್ನ ಕಂಡು ನಮ್ಮ ಹುಡುಗನ ಪುಂಡಿ ಡ್ಯಾಮೇಜ್ ಆಗಿತ್ತ.
ಎಲ್ಲ ಫಂಕ್ಷನ್ ಕರೆಕ್ಟಾಗಿ ನಡೆದಿತ್ತು. ಆದ್ರೆ ಒಂದು ಮಿಸ್ಟೇಕ್ದಿಂದ ಎಲ್ಲ ಬಂದ್ ಆಗ್ಬಿಟ್ಟಿತ್ತು ಇದು. ಯಾಕಂದ್ರೆ ಅಲ್ಲಿ ಏನೋ ವಯರು ಏನೋ ಪ್ರಾಬ್ಲಮ್ ಆಗಿತ್ತು. ನೀವು ನೋಡ್ತಿರ್ಬೋದು, ಮ್ಯಾಗ ಹತ್ತಿದ್ರು, ಆದ್ರೆ ಅದೇನೋ ಕೆಲಸ ಆವತ್ತಾಗಿತ್ತು. ಒಂದು ಅರ್ಧ ತಾಸು ತನಕನೂ ಬಂದಾಗಿತ್ತದ. ಯಾರೇನು ಬೇಕಂತೇಳಿ ಮಾಡ್ರಲ್ಲ, ಆದರೂ ಪ್ರಾಬ್ಲಮ್ ಪ್ರಾಬ್ಲಮ್ನ ಜಲ್ದಿ ಅದೊಂದು ಮಿಸ್ಟೇಕ್ ಆಗಿರ್ಕಿಲ್ಲ ಅಂದ್ರೆ ಭಾಳ ಚಲೋ ಆತಿತ್ತು ಕಾರ್ಯಕ್ರಮ.
ಹತ್ತುವರೆ ನಂತರ ಎಲ್ಲ ದೀಪ ಬೆಳಗಿಸಿ ಉದ್ಘಾಟನೆ ಸ್ಟಾರ್ಟ್ ಮಾಡಿ ಅವಾಗ ಭಾಷಣ ಸ್ಟಾರ್ಟ್ ಮಾಡಿದ್ರು ಎಲ್ಲ ಅತಿಥಿಗಳು. ನಂತರ ಅಲ್ಲೇ ಊಟ ಇತ್ತು, ಊಟ ಮಾಡೋಣ ಬಂದ್ರೆ ಬೇಡ ಏನ್ರ ತಿನ್ನೋಣ ಅಂತಂದ್ರು. ಆಮೇತ ನಾವು ಹೋಗಿದ್ವಿ ಎಗ್ ರೈಸ್ ತಿನ್ನಕ್ಕೆ. ರಾತ್ರಿ ಎಲ್ಲಿ ತೆಗೆದಿರ್ಕಿಲ್ಲ, ಲಾಸ್ಟ್ ಇದ ಒಂದು ತೆಗೆದಿತ್ತು, ಹಿಂಗಾಗಿ ಇಲ್ಲೇ ಊಟ ಮಾಡಿದ್ವಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತೇಳಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.